ಜೈ ಕರ್ನಾಟಕ, ಜೈ ಭೀಮ್. ಬಹಳ ಅಗತ್ಯ ಇದೆ. ಈ ಬ್ರಾಹ್ಮಣ್ಯದ ವ್ಯವಸ್ಥೆ ಅಂದ್ರೆ ಕೆಲವರು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಸವಲತ್ತು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿ ಎಲ್ಲ ರೀತಿ ಸವಲತ್ತು. ಕೆಲವರು ಹುಟ್ಟಿದ ತಕ್ಷಣ ಎಲ್ಲ ರೀತಿ ವಂಚನೆ. ಈ ಅನ್ಯಾಯದ ವ್ಯವಸ್ಥೆಯನ್ನು ನಾವು ಪ್ರಶ್ನೆ ಮಾಡಬೇಕು ಅಂದ್ರೆ ನಮಗೆ ಅಂಕಿಅಂಶ ದಾಖಲೆಗಳು ಬೇಕು. ನಮಗೆ ಜಾತಿ ಜನಗಣತಿ ಬೇಕು. ಜಾತಿ ಜನಗಣತಿ ಅದರ ಆಚೆ ತರದಷ್ಟೇ ಅಲ್ಲ, ಅದರ ತಕ್ಕಂತೆ ನ್ಯಾಯಕ್ಕೋಸ್ಕರ ಯೋಜನೆ, ನೀತಿ, ಕಾನೂನುಗಳು ತರಬೇಕು. ಆದರೆ ಕರ್ನಾಟಕದಲ್ಲೇ ಯಾರು ಯಾರು ವಿರೋಧ ಮಾಡ್ತಾ ಇದ್ದಾರೆ? ಯಾರು ಹೆಚ್ಚು ಪ್ರಬಲರಿರ್ತಾರೋ, ಯಾರು ಹೆಚ್ಚು ಈ ವ್ಯವಸ್ಥೆಯ ಅನ್ಯಾಯವಾಗಿ ಜಾಸ್ತಿ ಪಡೆದಿದ್ದಾರೋ ಅವರು ಅವರ ಸತ್ಯ ಆಚೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದನ್ನು ಮುಚ್ಚಾಕಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಒಂದು ಸತ್ಯ ಆಚೆ ಬರಬಾರ್ದು ಅನ್ನೋ ಹುನ್ನಾರದಿಂದನೇ ಮುಚ್ಚಾಕ್ತಾರೆ ಅಂದ್ರೆ ನಮ್ಗೆ ಅದಕ್ಕೆ ನಾವು ಆಚೆ ತರಬೇಕು. ನಿಜವಾಗ್ಲೂ ಜನರಿಗೆ ಸತ್ಯ ಗೊತ್ತಾಗಬೇಕು, ವೈಜ್ಞಾನಿಕವಾಗಿ ಏನೇನಿದೆ ಗೊತ್ತಾಗಬೇಕು, ಅದ್ರ ತಕ್ಕಂತೆ ಕಾನೂನು ಯೋಜನೆಗಳು ನಮ್ಗೆ ಬೇಕಾಗಿದೆ. ಇದು ಒಳ್ಳೆಯ ಬೆಳವಣಿಗೆ. ಜಾತಿ ಜನಗಣತಿ ಕಾರ್ಯರೂಪಕ್ಕೆ ತರಲಿ. ನಮಗೆ ಸರ್ಕಾರಿ ಆಸ್ಪತ್ರೆಗಳು ಉತ್ತಮಗೊಳಿಸ್ತಾರ, ನಿಜವಾದ ನ್ಯಾಯ ಕೊಡಿಸ್ತಾರ, ಒಂದು ಸಮ ಸಮಾಜ ಕಟ್ತಾರ. ಶ್ರೀಮಂತ ಇವತ್ತಿನ ದಿನ ನಮಗ್ ಬೇಕಾಗಿರೋದು. ಪ್ರತಿ ಒಂದ್ ಕಡೆ ನಾವು ಕೇಳ್ತೀವಿ, ಬೊಕ್ಕಸದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ದುಡ್ಡಿನ ತರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಬರೀ ಬಸ್ ದರ ಜಾಸ್ತಿ ಮಾಡೋದಲ್ಲ 15%, ಅಥವಾ ಹಾಲಿನ ದರ ಜಾಸ್ತಿ ಮಾಡೋದಲ್ಲ, ಅಥವಾ GST ಮಾಡೋದಲ್ಲ. ಇವತ್ತಿನ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ಶ್ರೀಮಂತರು 1% ಹತ್ರ ಇದೆಯಲ್ಲ, ಯಾರ್ಯಾರು ಇವರೇ ಟಿಕೆಟ್ ಕೊಡ್ತಾ ಇದಾರಲ್ಲ ಅವ್ರ ಹತ್ರ 40-50% ಆಸ್ತಿ ಇದೆಯಲ್ಲ, ಅವ್ರ ಮೇಲೆ ಹೆಚ್ಚು ಪ್ರಗತಿಪರವಾದ ತೆರಿಗೆ ಹಾಕಿ ಬೊಕ್ಕಸನ ಹೆಚ್ಚು ಮಾಡಿ ಜನಪರವಾಗಿ ಮರು ಹಂಚಿಕೆ ಮಾಡಬೇಕು. ಆವಾಗ ನಮಗೆ ಉತ್ತಮವಾದ ಸಮಾಜ ಕಟ್ತಾ ಹೋಗ್ಬೇಕು. ಅಂಥದ್ದು ನಾವು ಸಾಧ್ಯ ಉಂಟಾಗತ್ತೆ. ಆ ಒಂದು ಏನು ಈ ಪ್ರತಿರೋಧ ಅಂದ್ರೆ ಏನು? ಪವರ್ ಸ್ಟ್ರಕ್ಚರ್ಗೆ ಪ್ರತಿರೋಧ, ಶಕ್ತಿ ರಚನೆಗೆ ಪ್ರತಿರೋಧ, ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಸಮ ಸಮಾಜ ಕಟ್ಟೋದು. ಇವತ್ತು ಬಹಳ ಮುಖ್ಯವಾಗಿ ಜಾತಿ ಜನಗಣತಿಯ ಚರ್ಚೆ ಬರ್ತಾ ಇದೆ. ದೇಶದ ಚರ್ಚೆ ಬಹಳ ನಡೀತಾ ಇದೆ. ದೇಶಭಕ್ತಿ, ದೇಶ ಪ್ರೇಮ, ದೇಶದ್ರೋಹಿ, ದೇಶ ವಿರೋಧಿ, ದೇಶ ಅನ್ನೋ ಚರ್ಚೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಏನಿದು ದೇಶ? ದೇಶ ಒಬ್ಬೊಬ್ಬರು ಒಂದೊಂದ್ ಥರ ಹೇಳ್ತಾರೆ. ನಾನು ಕೇಳಿದ್ದೀನಿ ಜನ ಹೇಳೋದು ದೇಶ ಜನ ಅಂತ. ದೇಶ ಜನಕ್ಕಿಂತ ಮೀರಿತ್ತು. ದೇಶ ಅಂದ್ರೆ ಸರ್ಕಾರಗಳು, ಗಡಿಗಳು, ಇದೆಲ್ಲ ಮೀರಿತ್ತು. ದೇಶ ಅನ್ನೋದು ಒಂದು ಕಲ್ಪನೆ, ಒಂದು ಪರಿಕಲ್ಪನೆ. ಆ ಪರಿಕಲ್ಪನೆ, ಆ ನೇಷನ್, ಆ ಇಮ್ಯಾಜಿನೇಷನ್ಗೋಸ್ಕರ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳಿಗೋಸ್ಕರ ನಾವು ಶ್ರಮಿಸ್ತಾ ಇದ್ವಿ. ಇವತ್ತು ಬಲಪಂಥೀಯ ಹಿಂದೂ ರಾಷ್ಟ್ರದ ದೇಶ ಅದು ನಮ್ಮ ದೇಶ ಅಲ್ಲ.
ಮಧ್ಯಪಂಥಿ ಮನುವಾದದ ರಾಮರಾಜ್ಯ ಯಥಾಸ್ಥಿತಿ, ಏನೂ ಬದಲಾವಣೆ ಮಾಡದೇ ಇರಂಗೆ ಕ್ರಿಕೆಟ್ ನೋಡ್ಕೊಂಡು ಕೂತಿರ್ತಾರಷ್ಟೇ. ಆ ದೇಶ ನಮ್ಮದಲ್ಲ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಸಂವಿಧಾನ ಪೀಠಿಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮಿನ ದೇಶ ನಾವು ಕಟ್ತಾ ಬರಬೇಕು. ಅದು ನಿಮ್ಮೆಲ್ಲರಿಂದ ಸಾಧ್ಯ. ನಾವೆಲ್ಲ ಜೊತೆಗೆ ಸೇರಿ ಬಹಳ ಹೆಮ್ಮೆ ಆಗುತ್ತೆ. ಪಾಂಡವಪುರದಲ್ಲಿ ಎಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ನೀವಿವತ್ತು ಅಂಬೇಡ್ಕರ್ ಜಯಂತಿನ ಆಚರಿಸ್ತಾ ಇದ್ದೀರಾ. ಯಾವೊಂದು ದೇವರಿಂದ ಭಯದಿಂದ ನೈತಿಕತೆ ಅಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರಿಂದ ನೋಡಿ ಕಲಿಯೋ ಒಂದು, ಅದರಿಂದ ಅನುಸರಿಸೋ ಒಂದು ಮನೋಭಾವದಿಂದ ನೈತಿಕತೆ ಬದುಕೋದು ಬಹಳ ಮುಖ್ಯ ಆಗತ್ತೆ. ಅದು ನಮಗೆ ನವಯಾನದಲ್ಲಿ ಎದ್ದು ಕಾಣುತ್ತೆ. ಮತ್ತೆ ನಮಗೆ ಬಹಳ ಮುಖ್ಯವಾಗಿ ಇವತ್ತು ಹಿರಿಯರು ಇರ್ತಾರೆ ಮಾತಾಡಿದ್ರು. ಇವತ್ತು ನಾವು ಅಂಬೇಡ್ಕರ್ ತತ್ವವನ್ನು ತರಬೇಕು ಅಂದ್ರೆ ನಾವು ಕೇವಲ ಕಾರ್ಯಕ್ರಮದಲ್ಲಿ ಸೀಮಿತ ಮಾಡೋಕ್ಕಾಗಲ್ಲ, ಘೋಷಣೆ ಹೋರಾಟಗಳಿಗೆ ಸೀಮಿತ ಮಾಡೋಕ್ಕಾಗಲ್ಲ. ಬಾಬಾ ಸಾಹೇಬ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅವ್ರು ಬಾಬಾ ಸಾಹೇಬ್ರು ಮಾಡಿದ್ದ ಎರಡೇ ಮುಖ್ಯವಾದ ಹೋರಾಟಗಳು. 1927ರಲ್ಲಿ ಮಹತ್ ಸತ್ಯಾಗ್ರಹ, 1930ರಲ್ಲಿ ಕಾಲಾರಾಮ್ ಟೆಂಪಲ್ ಎಂಟ್ರಿ. ಅದಾದ್ಮೇಲೆ 37ರಲ್ಲಿ ಏನ್ ಮಾಡ್ತಾರೆ? ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಪೊಲಿಟಿಕಲ್ ಮೂವ್ಮೆಂಟ್ ಕಟ್ತಾರೆ. ಬಾಬಾ ಸಾಹೇಬ್ರು ಹೇಳ್ತಾರೆ, "Political power is the master key" ಅಂತ ನಾವೆಲ್ಲರೂ ಹೇಳ್ತೀವಿ. ಇವತ್ತು ನಮಗೆ ನಿಜವಾಗ್ಲೂ ಯೋಜನೆಗಳು, ನೀತಿಗಳು, ಕಾನೂನು ಬೇಕು ಅಂದ್ರೆ ನಮ್ಮ ಹತ್ರನೂ ಪೊಲಿಟಿಕಲ್ ಪವರ್ ಇರಬೇಕು. ಇಲ್ಲಾಂದ್ರೆ ಛಿದ್ರ ಛಿದ್ರ ಆಗಿರ್ತೀವಿ ಅಷ್ಟೇ, ಬಳಕೆ ಆಗ್ತೀವಿ, ಕಾಳಾಳುಗಳು ಆಗ್ತೀವಿ ಬಹಳ ಸುಲಭವಾಗಿ. ಅದೇ ಇವತ್ತಿನ ದಿನ ನಡೀತಾ ಇರೋದು. ಮಧ್ಯಪಂಥಿನೂ ಕಾಳಾಳುವಾಗ ಅಧಿಕಾರಕ್ಕೋಸ್ಕರ ಬಳಸ್ತಾರೆ ರಾಜ್ಯ ಸರ್ಕಾರದವರು, ಅಥವಾ ಬಲಪಂಥಿಯವರು ಅವರ ಸಿದ್ಧಾಂತಕ್ಕೋಸ್ಕರ, ಅವರ ಒಂದು ಹಿಂದುತ್ವಕ್ಕೋಸ್ಕರ ಕಾಳಾಳುವಾಗ ಬಳಸ್ತಾರೆ. ಎಲ್ಲ ಕಡೆ ಛಿದ್ರ ಛಿದ್ರ ಆಗತ್ತೆ. ನಾವು ಒಂದು ಸಮ ಸಮಾಜ ಕಟ್ಟಬೇಕು ಅಂದರೆ ಬಹಳ ಗಟ್ಟಿಯಾಗಿ ನಾವು ಕೂಡ ಒಂದು ರಾಜಕೀಯ ಶಕ್ತಿ, ರಾಜಕೀಯ ಪ್ರಜ್ಞೆ ಬರಬೇಕು ಕರ್ನಾಟಕಕ್ಕೆ.